ಇವತ್ತು ರಾಜ್ಯದಲ್ಲಿ ವಿಜೇಂದ್ರ ಅವರ ನೇತೃತ್ವದಲ್ಲಿ ನಾವು ಲೋಕಸಭಾ ಚುನಾವಣೆಗೆ ಹೋಗೋ ನಿಟ್ಟಿನಲ್ಲಿ ಇವತ್ತು ಜಿಲ್ಲಾಧ್ಯಕ್ಷರ ಒಂದು ಆದೇಶದ ಮೇಲೆ jagadeesh choudari ಅವರು ನೂತನವಾಗಿ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆಯಾಗಿರೋದು ಒಂದು ಖುಷಿಯ ಸಂದರ್ಭ. ಅವರಿಗೆ ಈ ವೇದಿಕೆಯಲ್ಲಿ ನಾನು ಶುಭವನ್ನು ಕೋರ್ತಾ, ಬರೋ ಲೋಕಸಭಾ ಚುನಾವಣೆ ಬಹಳ ಮುಖ್ಯವಾದದ್ದು ನಮ್ಮ ದೇಶಕ್ಕೂ ಹಾಗೂ ನಮ್ಮ ಪಕ್ಷಕ್ಕೂ. ಇರೋ ಒಂದು ವ್ಯವಸ್ಥೆಯಲ್ಲಿ, ಒಂದು ವಾತಾವರಣದಲ್ಲಿ chikkaballapura ಲೋಕಸಭಾ ಕ್ಷೇತ್ರ ಯಾವುದೇ ಕಾರಣಕ್ಕೂ BJP ಗೆಲ್ಲುತ್ತೆ ಅಂತ ಕಾಣುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಅದನ್ನು ಬಲಪಡಿಸ್ಬೇಕಂತ ನಮ್ಮ ವರಿಷ್ಠರು ಇವತ್ತು jagadeesh choudari ಅವರನ್ನ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಇವತ್ತು ಈ ತಾಲೂಕಿನ BJPಯು ಸಂಘಟನೆಗೆ ಮುಂದಕ್ಕೆ ಹೋಗಿ ಈ ಭಾಗದಿಂದ ನಾವು ಯಾವುದೇ ಕಾರಣಕ್ಕೂ BJPಗೆ ನಾವು ಲೋಕಸಭಾ ಚುನಾವಣೆಗೆ ಲೀಡನ್ನು ಕೊಡುವ ಕೆಲಸ ಮಾಡ್ತೀವಿ. ಈಗಾಗಲೇ ತಮಗೆಲ್ಲ ಗೊತ್ತಿದ್ದಂಗೆ ಒಂದು 2 ವಾರ ಮುಂಚೆ ನಾನು ಜಿಲ್ಲಾಧ್ಯಕ್ಷರೆಲ್ಲ ಹೋಗಿ ಶಾಸಕರಿಗೆ ಒಂದು ಮನವಿಯನ್ನು ಕೊಟ್ಟಿದ್ವಿ. ನಮ್ಮ ಭಾಗಕ್ಕೆ ಬಂದಂತ ಅನುದಾನಗಳು ಯಾವುದು, ತಾವು ಯಾವ ಯಾವ ಅನುದಾನವನ್ನು ತಂದಿದ್ದೀರಾ ಈ ಸರ್ಕಾರ ಬಂದ ಮೇಲೆ ಅಂತ. ಅದು ಅವರು ನಾವು ಸೆಷನ್ ಆದ್ಮೇಲೆ ನಾನು ಪತ್ರಿಕಾ ಘೋಷಣೆ ಮಾಡಿ ಮಾಧ್ಯಮ ಮಿತ್ರರ ಮೂಲಕ ನಿಮಗೆ ಎಲ್ಲ ವಿಷಯವನ್ನು ತಿಳಿಸ್ತೀನಿ ಅಂತ ಹೇಳಿದ್ರು. ಇವತ್ತು ತನಕ ಆ ಕೆಲಸ ಯಾವುದೂ ಆಗಿಲ್ಲ, ನಮ್ಗೆ ಯಾವುದೋ ಸಂಪೂರ್ಣ ಮಾಹಿತಿ ಅವರು ಕೊಟ್ಟಿಲ್ಲ. ಅದಕ್ಕೆ ಮುಂಚೆನೆ ಮತ್ತೆ ಇನ್ನೊಂದು ಕಾರ್ಯಕ್ರಮ ಮೊನ್ನೆ ನಡೀತು. 869 ಕೋಟಿ ಮತ್ತೆ ಅನುದಾನ ಬಂದಿದೆ, ಈ ಭಾಗಕ್ಕೆ ಮತ್ತೆ ನಾವು ಅನುದಾನ ಕೊಟ್ಟಿದ್ದೀವಿ ಅಂತ ಶಾಸಕರು ಹೇಳಿದ್ದಾರೆ. ಅದ್ರದ್ದು ಹಿನ್ನೆಲೆ ಯಾವ ತರ ಹೆಂಗ್ ಬಂತು ಏನು ಅಂತಾನು ಯಾರಿಗೂ ಏನು ತಿಳಿದಿದ್ದಂತ ಒಂದು ಸಂದರ್ಭದಲ್ಲಿ ಇದೀವಿ ನಾವು ಇವತ್ತು. ಅದ್ರ ಬಗ್ಗೆ ಜಗದೀಶ್ ಅವರು ಸಂಪೂರ್ಣವಾಗಿ ಮಾತಾಡ್ತಾರೆ. ಹೀಗಿದ್ದಾಗ congress ಸರ್ಕಾರ ಮೋಸದಿಂದ, ಸುಳ್ಳು ಆಶ್ವಾಸನೆಯಿಂದ ಅಧಿಕಾರಕ್ಕೆ ಬಂದು ಈಗಲೂ ಜನಕ್ಕೆ ಮೋಸ ಮಾಡೋವನ್ನ ಹಿನ್ನೆಲೆಯಲ್ಲಿ ಹೋಗ್ತಾ ಇರೋದ್ರಿಂದ ಇದು ಎಲ್ಲೋ ಒಂದ್ ಕಡೆ ನಾವೆಲ್ಲ ಪ್ರಶ್ನೆ ಕೇಳುವಂತ ಸಂದರ್ಭ ಉದ್ಭವ ಆಗಿದೆ. ಬರೋ ದಿನಗಳಲ್ಲಿ ಮುಖ್ಯಮಂತ್ರಿಗಳಾಗ್ಲಿ, ಉಪಮುಖ್ಯಮಂತ್ರಿಗಳಾಗ್ಲಿ ಅಥವಾ ಶಾಸಕರಾಗ್ಲಿ ಇದಕ್ಕೆಲ್ಲ ಉತ್ತರ ಕೊಡ್ಲೇಬೇಕು. ಸುಳ್ಳು ಆಶ್ವಾಸನೆಯಿಂದ, 5 ಸುಳ್ಳು ಆಶ್ವಾಸನೆಯಿಂದ ಅವ್ರು ಏನು ಬಂದಿದ್ದಾರೆ ಅಧಿಕಾರಕ್ಕೆ, ಅದು ಎಲ್ಲಿಂದ ಏನ್ ಮಾಡ್ತಿದಾರೆ ಅಂತ ಯಾವ್ದು ಉತ್ತರವನ್ನು ಸಿಗ್ತಾ ಇಲ್ಲ. ಬಡ ಜೀವನಗಳಿಗೆ ಇವತ್ತು ಬಹಳ ಹಾನಿಕಾರದ ಒಂದು ಸಂದರ್ಭ ಉದ್ಭವ ಆಗಿದೆ.
ಬರೋ ಲೋಕಸಭಾ ಚುನಾವಣೆ ಅವರಿಗೆ ತಕ್ಕ ಪಾಠ ಕಲಿಸುತ್ತೆ ಅಂತ ಹೇಳ್ತಾ, ಹೋದ್ ಸರಿ 25 ಸೀಟ್ ಗೆದ್ದಿತ್ತು BJP, ಈ ಸರಿ 28ಕ್ಕೆ 28 ಗೆಲ್ಲುತ್ತೆ ಅಂತ ನಂಬಿಕೆ ಇಟ್ಟಿದೀವಿ. ಗೆಲ್ತೀವಿ ಅಂತ ನಮಗೆ 100ಕ್ಕೆ 100 ಭರವಸೆ ಇದೆ. ಹೀಗಾಗಿ ಬರೋ ಚುನಾವಣೆ ನಮಗೆ ಬಹಳ ಮುಖ್ಯ ಅಂತ ಹೇಳ್ತಾ ಈ ಎರಡು ಮಾತನ್ನು ಮುಗಿಸಿ jagadeesh choudari ಅವರು ಮುಂದಿನ ಕಾರ್ಯಕ್ರಮ ನಡೆಸ್ಕೊಡ್ಬೇಕಂತ ಕೇಳ್ತೀನಿ.